ಅದು ಯಾವ ಕೇಂದ್ರ ಅದು ಎಲ್ಲ ಕ್ಲೀನ್ ಮಾಡ್ತಾರೆ ಅವ್ರು.
ಹಾಂ ಸರ್,
ಅದು ಯಾರಿಗೆ ಕನಸುಗಳನ್ನ ಪೂಜೆ ಮಾಡೋನು ಚಾಲೂ ಮಾಡೋದು.
ಅದು ಟೆಂಡರ್ ಆಗೈತಿ, ಅದನ್ನು ನೆಕ್ಸ್ಟ್ ಏನಂತ ಸರ್, ಅವು ಬ್ರಿಡ್ಜ ಮತ್ತು ವಾಟರ್ ನಮ್ಮ ಅವರು ಒಂದು 4 ಸರ್, ಅದು ಪೆಂಡಿಂಗ್ ಆಗೈತೆ ಸರ್. ಇನ್ನು ವರ್ಕ್ ಆರ್ಡರ್.
ಕಣದಾಳ್ ಗ್ರಾಮದಲ್ಲಿ ಸಮರ್ಪಕ ಬಸ್ ವ್ಯವಸ್ಥೆಗಾಗಿ ವಿದ್ಯಾರ್ಥಿಗಳು ಬಸ್ ತಡೆ ನಡೆಸಿ ಪ್ರತಿಭಟನೆ ಮಾಡುತ್ತಿದ್ದಂತೆ ರಾಯಬಾಗದಲ್ಲಿ ನಡೆಯುತ್ತಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಕಾವು ಸದ್ದು ಮಾಡಿದೆ. ಸಭೆಯ ಮಧ್ಯೆ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಕುಡುಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ರಾಯಬಾಗ ಶಾಸಕ ಡಿಎಂ ಐಹೊಳೆ ವಿದ್ಯಾರ್ಥಿಗಳ ಬಸ್ ಬೇಡಿಕೆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುವು ಮಾಡಿಕೊಡಿ ಎಂದು ರಾಯಬಾಗ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಆದೇಶಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ ಕುಡಚಿ ಹಾಗೂ ರಾಯಬಾಗ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮದಲ್ಲಿ ಇರುವ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ಸಮಸ್ಯೆಗಳನ್ನು ಪರಿಹರಿಸುವಂತೆ ಇಬ್ಬರು ಶಾಸಕರು ಆದೇಶಿಸಿದರು.
ಅದು ಎತ್ತರ ಐತೋ ಇಲ್ಲೋ?
ಈ ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಡಿ ನನ್ನ ಫೋನ್ ಹಾಳಾಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ದುರ್ಯೋಧನ್ ಐಹೊಳೆ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ವರದಿ ಮಣಿಕಂಠ ನಾವೆ.
ಸರ್, 65 ಲಕ್ಷ ರೂಪಾಯಿ ಸರ್, 65 ಲಕ್ಷ.